ಅಡ್ರೆಸ್ ಕೊಟ್ಟ ಪೋಸ್ಟರ್. ಇನ್ನು ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿ, ಕಾಗೆ ಪ್ರತ್ಯೇಕ ಕೂಗು. ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಪ್ರತ್ಯೇಕ ರಾಜ್ಯದ ಕೂಗು ಹಾಕಿದ್ದಾರೆ. ಇಷ್ಟು ಬಾರಿ ಶಾಸಕನಾಗಿ ಗೆದ್ದರೂ ತನ್ನ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಸರಿಯಾದ ಉತ್ತರ ಇಲ್ಲದಂತಹ ಶಾಸಕರು, ಅಥವಾ ಉತ್ತರ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ, ಕರ್ನಾಟಕದ ಉತ್ತರ ಭಾಗದಲ್ಲಿ ಜನರ ಸಮಸ್ಯೆಗಳ ಬಗ್ಗೆ ಸದನದಲ್ಲಿ ಧ್ವನಿಯಾಗಬೇಕಾಗಿರ್ತಕ್ಕಂತಹ ಆ ಜವಾಬ್ದಾರಿ ರಾಜು ಕಾಗೆ ಅವರದ್ದು ಕೂಡ. ಆ ರೀತಿಯಂಥ ಜವಾಬ್ದಾರಿಯನ್ನ ನಿಭಾಯಿಸದ ಶಾಸಕ ರಾಜು ಕಾಗೆ ಸಾಮಾನ್ಯ ಜನರನ್ನ ದಾರಿ ತಪ್ಪಿಸುವುದಕ್ಕೆ ಬಳಸುವಂತಹ ಹಳೆಯ ಅಸ್ತ್ರವನ್ನು ಈ ಬಾರಿ ಪತ್ರದ ಮೂಲಕ ಪ್ರಯೋಗಿಸಿದ್ದಾರೆ. ಇಷ್ಟಕ್ಕೂ ಈ ಕಾಗೆಯ ಪತ್ರದಲ್ಲೇನಿದೆ? ಅಖಂಡ ಕರ್ನಾಟಕ ಅಲ್ತೋ ನಿಮ್ಮ 4 ದಿನದ ರಾಜಕೀಯ ಬೂಟಾಟಿಕೆಯ ನಾಟಕ ಅಂತ ರಾಷ್ಟ್ರಕವಿ ಕುವೆಂಪು 1949ರಷ್ಟು ಹಿಂದೆನೇ ಈ ರಾಜ್ಯ ಏಕೀಕರಣ ಆಗೋದಿಕ್ಕೆ 7 ವರ್ಷಗಳ ಮುಂಚಿತವಾಗಿಯೇ ಅಖಂಡ ಕರ್ನಾಟಕ ಪದದ ಬಳಕೆಯನ್ನು ಮಾಡಿದರು. ಮತ್ತು ಅಖಂಡ ಕರ್ನಾಟಕ ನಿಮ್ಮ 4 ದಿವಸ ರಾಜಕೀಯದ ಬೂಟಾಟಿಕೆಯ ನಾಟಕ ಅಲ್ಲ ಅಂತ ಹೇಳ್ಕೊಂಡು ಅವತ್ತೇ ಬರೆದಿದ್ರು. ಆದರೂ ಈ ರಾಜಕೀಯ ಬೂಟಾಟಿಕೆ ಇನ್ನೂ ಕೂಡ ನಿಂತಿಲ್ಲ ಅನ್ನೋದಕ್ಕೆ ಕಾಗೆ ಬರೆದಿರುವಂತಹ ಈ ಹೊಸ ಪತ್ರ ಸಾಕ್ಷಿ ಅಂತಿದೆ. ಅದನ್ನು ಕೂಡ ವಿವರಿಸ್ತೀನಿ ನಿಮಗೆ ಇವತ್ತಿನ ಪಂಚಾಯಿತಿಯ ಎರಡನೇ ಸುದ್ದಿಯಲ್ಲಿ. ಈಗ ಮೊದಲ ಸುದ್ದಿಯ ಕಡೆಗೆ ಹೋಗೋಣ. ಅಡ್ರೆಸ್ ಕೊಟ್ಟ ಪೋಸ್ಟರ್. ಒಂದು ಪೋಸ್ಟರ್ ಶ್ರೀನಗರದಲ್ಲಿ ಒಂದು ಪೋಸ್ಟರ್ ಹಾಕಲಾಗುತ್ತೆ. ಆ ಪೋಸ್ಟರ್ನಲ್ಲಿರುವಂತಹ ಕಂಟೆಂಟನ್ನು ನೋಡಿದಂತಹ ಅಧಿಕಾರಿಗಳಿಗೆ, ಪೊಲೀಸ್ ಅಧಿಕಾರಿಗಳಿಗೆ ಡೌಟ್ ಬರುತ್ತೆ. ಯಾವುದೋ ಒಂದು ಸ್ಫೋಟಕ್ಕೆ ಬೇಕಾದಂತಹ ಸಂಚು ರೂಪಿಸ್ತಾ ಇದ್ದಾರೆ, ದೇಶ ವಿರೋಧಿ ಕೃತ್ಯಕ್ಕೆ ಪ್ಲಾನಿಂಗ್ ನಡೀತಾ ಇದೆ ಅಂತ. ಆ ಪೋಸ್ಟರನ್ನು ಬೆನ್ನು ಹತ್ತಿ ಹೊರಟಂತಹ ಪೊಲೀಸರಿಗೆ ಸಿಗ್ತಾ ಹೋಗುವಂಥದ್ದು, ಅನಾವರಣಗೊಳ್ತಾ ಹೋಗುವಂಥದ್ದು ಒಂದು ಉಗ್ರ ಜಾಲ, ಡಾಕ್ಟರ್ಗಳ ಉಗ್ರ ಜಾಲ ಇದು. ಯಾಕಂದ್ರೆ ಇದುವರೆಗೆ ಬೇರೆ ಬೇರೆ ಸ್ವರೂಪಗಳಲ್ಲಿ ಉಗ್ರ ಜಾಲಗಳು ಕೆಲಸ ಮಾಡಿರುತ್ತೆ, ಆದರೆ ಇದೇ ಮೊದಲ ಬಾರಿಗೆ ಈ ರೀತಿಯಂಥ ವೈದ್ಯರುಗಳೇ ಸೇರಿಕೊಂಡಿರ್ತಕ್ಕಂತಹ ಉಗ್ರ ಜಾಲ ಪತ್ತೆಯಾಗಿದೆ ಮತ್ತು ಅತಿ ದೊಡ್ಡ ಪ್ರಮಾಣದಲ್ಲಿ ಸ್ಫೋಟಕಗಳನ್ನು ಶೇಖರಿಸಿಟ್ಟಿರುವಂಥದ್ದು ಮತ್ತು ಒಂದು ಕಡೆಯಲ್ಲಿ ಸ್ಫೋಟವೂ ಕೂಡ ಆಗಿರುವಂಥದ್ದು, ದೆಹಲಿಯಲ್ಲಿ ಆಗಿರುವಂತಹ ಸ್ಫೋಟ. ಇದೆಲ್ಲದರ ಬಗ್ಗಿನ ಒಂದು ವರದಿ ನಿಮ್ಗೆ ತೋರಿಸ್ತೀನಿ.
ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿರುವ ದೆಹಲಿ ಕಾರು ಸ್ಫೋಟದ ತನಿಖೆ ತೀವ್ರಗೊಂಡಿದೆ. ದೆಹಲಿ, ಉತ್ತರ ಪ್ರದೇಶ, ಕಾಶ್ಮೀರದಲ್ಲಿ ಎನ್ಐಎ ಅಧಿಕಾರಿಗಳು ಶೋಧ ಮಾಡುತ್ತಿದ್ದಾರೆ. ಕೇಂದ್ರ ಸರ್ಕಾರ ಕೂಡ ಸ್ಫೋಟದ ರೂವಾರಿಗಳು ಎಲ್ಲೇ ಅಡಗಿ ಕುಳಿತಿದ್ದರೂ ಹುಡುಕಿ ತೆಗೆಯುವ ಶಪಥ ಮಾಡಿದೆ. ಹೀಗಿರುವಾಗಲೇ ಸ್ಫೋಟದ ಮೂಲ ಯಾವುದು ಅಂತ ಬೆನ್ನತ್ತಿ ಹೋದವರಿಗೆ ಸಿಕ್ಕಿದ್ದೇ ಆ ಶಾಕಿಂಗ್ ಪೋಸ್ಟರ್.
ಜಮ್ಮು ಕಾಶ್ಮೀರದ ಅಲ್ಲಲ್ಲಿ ಅಂಟಿಸಿದ್ದ ಪೋಸ್ಟರ್ಗಳು ಉಗ್ರರ ಮಹಾಸಂಚಿನ ಬಗ್ಗೆಯೇ ಮಾಹಿತಿಯನ್ನ ನೀಡಿವೆ. ಇದರಿಂದಾಗಿಯೇ ಇನ್ನೂ ದೊಡ್ಡದಾಗಿ ಸಂಭವಿಸಬಹುದಾಗಿದ್ದ ದುರಂತ ತಪ್ಪಿಹೋಗಿದೆ. ದೆಹಲಿ ಸೇರಿದಂತೆ ಇನ್ನೂ ಹಲವೆಡೆ ಸ್ಫೋಟಿಸುವ ಉಗ್ರರ ಸಂಚು ಬಯಲಾಗಿ 2900 ಕೆಜಿಯಷ್ಟು ಸ್ಫೋಟಕಗಳನ್ನು ಪತ್ತೆ ಹಚ್ಚಲು ಸಾಧ್ಯವಾಗಿದೆ. ಅಕ್ಟೋಬರ್ 18 ಹಾಗೂ 19ರಂದು ಶ್ರೀನಗರದ ನೌಗಾಮ್ ಮನೆಗಳ ಗೋಡೆಗಳ ಮೇಲೆ ಒಂದು ಪೋಸ್ಟರ್ ರಾತ್ರೋರಾತ್ರಿ ಗೋಚರವಾಗಿತ್ತು. ಜೈಷ್ ಎ ಮೊಹಮ್ಮದ್ ಸಂಘಟನೆ ಹೆಸರಿನಲ್ಲಿ ಬರೆಯಲಾಗಿದ್ದ ಪ್ರಚೋದನಾಕಾರಿ ಪೋಸ್ಟರ್ ಅವಾಗಿದ್ದವು. ಶ್ರೀನಗರದಲ್ಲಿ ಯಾರೂ ಕೂಡ ಸೇನೆ, ಪೊಲೀಸ್, ಸರ್ಕಾರಕ್ಕೆ ಸಹಕಾರ ಕೊಡಬಾರದೆಂದು ಆ ಪೋಸ್ಟರ್ನಲ್ಲಿ ಸಂದೇಶ ಹೋಗಿತ್ತು. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆ ವೇಳೆ ಜೈಷ್ ಉಗ್ರ ಮಸೂದ್ ಅಜರ್ನ ಸಂಬಂಧಿಕರನ್ನ ಕೊಂದಿತ್ತು ಭಾರತದ ಸೇನೆ. ಮಸೂದ್ ಸಂಬಂಧಿಕರ ಹತ್ಯೆಗೆ ಪ್ರತೀಕಾರಕ್ಕೆ ದೊಡ್ಡ ಮಟ್ಟದ ಸ್ಫೋಟಕ್ಕೆ ಸಂಚು ರೂಪಿಸಲಾಗಿದೆಯೇ ಎಂಬ ಅನುಮಾನ ಆಗಲೇ ಪೊಲೀಸರಿಗೆ ಬಂದಿತ್ತು. ಹಾಗಾಗಿ ಆ ಪೋಸ್ಟರ್ ಬೆನ್ನತ್ತಿದ ಪೊಲೀಸರಿಗೆ ಸಿಕ್ಕಿದ್ದು ಡಾಕ್ಟರ್ ಮುಜಾಮಿಲ್ ಹಾಗೂ ಆತನ ಲವರ್ ಡಾಕ್ಟರ್ ಶಾಹೀನ್ ಸಯೀದ್ ನಂಟು. ಈ ಬಗ್ಗೆ ಅಕ್ಟೋಬರ್ 18ರಂದೇ ಎಫ್ಐಆರ್ ಮಾಡಿಕೊಂಡು ತನಿಖೆ ಶುರು ಮಾಡಿದ್ದ ಪೊಲೀಸರು ಮೊದಲು ಮೂವರನ್ನ ಅರೆಸ್ಟ್ ಮಾಡಿದ್ದರು. ಅದೇ ತನಿಖೆಯಲ್ಲೇ ಅಲ್-ಫಲಾ ವಿಶ್ವವಿದ್ಯಾಲಯದ ಡಾಕ್ಟರ್ಗಳು ಸಂಚು ರೂಪಿಸುತ್ತಾ ಇದ್ದ ಬಗ್ಗೆಯೂ ಮಾಹಿತಿ ಸಿಕ್ಕಿದೆ. ನಂತರ ಪೊಲೀಸರು ಅರೆಸ್ಟ್ ಮಾಡಿದ್ದ ಡಾಕ್ಟರ್ ಆದಿಲ್ ವಿಚಾರಣೆ ವೇಳೆ ಫರೀದಾಬಾದ್ನಲ್ಲಿ ಶಸ್ತ್ರಾಸ್ತ್ರ ಇಟ್ಟಿರುವ ಮಾಹಿತಿ ದೊರೆತಿದೆ. ಅದೇ ಮಾಹಿತಿ ಮೇರೆಗೆ ಫರೀದಾಬಾದ್, ಶ್ರೀನಗರ ಸೇರಿದಂತೆ ಹಲವೆಡೆ ದಾಳಿ ಮಾಡಿ ಈ ಉಗ್ರ ಕೃತ್ಯಕ್ಕೆ ತಯಾರಿ ನಡೆಸುತ್ತಿದ್ದ ಇನ್ನಷ್ಟು ಮಂದಿಯನ್ನ ಬಂಧಿಸಲಾಗಿದೆ. ಹೀಗೆ ದಾಳಿ ನಡೆಸಿದ ವೇಳೆ ಅಪಾರ ಪ್ರಮಾಣದಲ್ಲಿ ಸಂಗ್ರಹಿಸಿಟ್ಟಿದ್ದ ಸ್ಫೋಟಕಗಳು, ಶಸ್ತ್ರಾಸ್ತ್ರಗಳನ್ನು ವಶಕ್ಕೆ ಪಡೆಯಲಾಗಿತ್ತು. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದ ದಿನವೇ ಹರಿಯಾಣದ ಫರೀದಾಬಾದ್ನಲ್ಲಿ 2900 ಕೆಜಿಯಷ್ಟು ಅಮೋನಿಯಂ ನೈಟ್ರೇಟ್ ಅನ್ನ ವಶಪಡಿಸಿಕೊಳ್ಳಲಾಗಿತ್ತು. ಯಾವಾಗ ಪೊಲೀಸರು ತೀವ್ರ ಕಾರ್ಯಾಚರಣೆ ಶುರು ಮಾಡಿದ್ರೋ, ಸ್ಫೋಟಕಗಳನ್ನ ಜಪ್ತಿ ಮಾಡಿ ತನ್ನ ಜೊತೆಗಾರರನ್ನು ಅರೆಸ್ಟ್ ಮಾಡಿದ್ರೋ, ಆಗ ಡಾಕ್ಟರ್ ಉಮರ್ ಕಂಗಾಲಾಗಿದ್ದಾನೆ. ತನ್ನ ಬಳಿ ಇದ್ದ ಸ್ಫೋಟಕಗಳನ್ನ ಶಿಫ್ಟ್ ಮಾಡಲು ಅದನ್ನ ಕಾರಿನಲ್ಲಿ ತುಂಬಿಕೊಂಡು ಹೊರಟವನು ದೆಹಲಿಯಲ್ಲಿ ತನ್ನ ಕಾರನ್ನ ಪಾರ್ಕ್ ಮಾಡಿ 3 ಗಂಟೆ ಅದರಲ್ಲೇ ಕುಳಿತು ಮುಂದೇನು ಮಾಡಬೇಕು ಅನ್ನೋದು ಗೊತ್ತಾಗದೆ ಪೇಚಾಡಿದ್ದಾನೆ. ಪೊಲೀಸರ ಕಾರ್ಯಾಚರಣೆಯಿಂದಾಗಿ ತಾನು ಏಕಾಂಗಿಯಾಗಿದ್ದೇನೆ ಎಂದು ಅರಿವಾದ ಮೇಲೆ ಡಾಕ್ಟರ್ ಉಮರ್ ತಾನು ಪಾರ್ಕ್ ಮಾಡಿದ್ದ ಸ್ಥಳದಿಂದ ಹೊರಟ 5 ನಿಮಿಷದೊಳಗೆ ಕಾರಿನಲ್ಲೇ ಭೀಕರ ಸ್ಫೋಟ ಸಂಭವಿಸಿದೆ. ಈ ಉಗ್ರರ ತಂಡ ಇದೇ ಮಾದರಿಯಲ್ಲೇ ಉತ್ತರ ಭಾರತದ ಹಲವು ಕಡೆ ಸ್ಫೋಟಕ್ಕೆ ಸಂಚು ರೂಪಿಸಿದ್ದರು ಎನ್ನುವ ಆಘಾತಕಾರಿ ಅಂಶ ಬಯಲಾಗಿದೆ. ತನಿಖೆ ಮಾಡುತ್ತಿರುವ ಎನ್ಐಎ ಸ್ಫೋಟದ ಸ್ಥಳದಲ್ಲಿ K9 ದಳದಿಂದ ಭದ್ರತೆ ಮಾಡಿಕೊಂಡು ಇಂಚಿಂಚನ್ನು ಪರಿಶೀಲಿಸುತ್ತಿದೆ. ಸ್ಫೋಟಕ, ಡಿಟೋನೇಟರ್, ಟೈಮರ್ ಸೇರಿದಂತೆ ಇನ್ನಿತರೆ ಸಾಮಗ್ರಿಗಳ ಸ್ಯಾಂಪಲ್ ಸಂಗ್ರಹ ಮಾಡಿದೆ. ಕಾರು ಚಲಾಯಿಸುತ್ತಿದ್ದ ಡಾಕ್ಟರ್ ಉಮರ್ ಪಾತ್ರದ ಬಗ್ಗೆ ಪರಿಶೀಲನೆ ನಡೆಸಿದೆ. ಸ್ಫೋಟಕ್ಕೂ ಮುನ್ನ ಕಾರು ಓಡಾಡಿದ್ದ ಸ್ಥಳಗಳ ಮಾಹಿತಿ ಸಂಗ್ರಹಿಸಿಕೊಂಡು ಬೇರೆ ಯಾವುದಾದರೂ ಕಾರು ಅಥವಾ ಇನ್ನಿತರೆ ವಾಹನ ಇದೆಯಾ ಎಂಬುದನ್ನು ಹುಡುಕಾಡುತ್ತಿದೆ.
ಡಾಕ್ಟರ್ ಉಮರ್ ತಾಯಿಯಿಂದ ಡಿಎನ್ಎ ಸ್ಯಾಂಪಲ್ ಸಂಗ್ರಹಿಸಿ ಪರೀಕ್ಷೆಗೆ ರವಾನಿಸಲಾಗಿದೆ. ಕಾರು ಸ್ಫೋಟ ಮಾಡುವುದೇ ಜೈಷ್ ಸಂಘಟನೆಯ ತಂತ್ರ ಮಾದರಿಯಾಗಿರುವ ಕಾರಣಕ್ಕೆ ಆ ಆಯಾಮದಲ್ಲೂ ತನಿಖೆ ನಡೆಯುತ್ತಿದೆ. ಜೈಷ್ ಕೃತ್ಯದ ಮಾದರಿಗಳೊಂದಿಗೆ ಹೋಲಿಕೆ ಮಾಡಿರುವ ಎನ್ಐಎ ಇಂಚಿಂಚು ಜಾಲಾಡುತ್ತಿದೆ. ಭಾರತದಲ್ಲಿ ವೈದ್ಯರನ್ನೇ ಬಳಸಿಕೊಂಡು ವಿಧ್ವಂಸಕ ಕೃತ್ಯಕ್ಕೆ ತಂತ್ರ ಮಾಡಲಾಗಿದೆ. ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಿದ್ದ ಅಂತಹ ಡಾಕ್ಟರ್ಗಳನ್ನ ಬೇಟೆಯಾಡುತ್ತಿದೆ ಎನ್ಐಎ ಟೀಮ್. ಶ್ರೀನಗರದಲ್ಲಿ ಮತ್ತೊಬ್ಬ ವೈದ್ಯ ಡಾಕ್ಟರ್ ತಾಜ್ಮುಲ್ ಎಂಬಾತನನ್ನ ಬಂಧಿಸಿ ವಿಚಾರಣೆ ಮಾಡಲಾಗುತ್ತಿದೆ. ಹಾಗೆ ಪ್ರಚೋದನೆ ನೀಡಿದ್ದ ಮೌಲ್ವಿ ಇರ್ಫಾನ್ ಪತ್ನಿಯನ್ನು ಬಂಧಿಸಿ ತನಿಖೆ ಮಾಡಲಾಗ್ತಿದೆ. ದೆಹಲಿ ಸ್ಫೋಟಕ್ಕೂ ಜೈಷ್ ಸಂಘಟನೆಗೂ ನಂಟಿರುವ ಬಗ್ಗೆ ಬಲವಾದ ಸಾಕ್ಷಿಗಳು, ಸುಳಿವುಗಳು ಇದೀಗ ಸಿಗುತ್ತಿವೆ. ದೆಹಲಿ ಸ್ಫೋಟದ ಹಿಂದೆ ಲೇಡಿ ಡಾಕ್ಟರ್ ಶಾಹೀನ್ ಸಯೀದ್ ಸಂಚು ಹೆಚ್ಚಾಗೇ ಇದೆ. ಜೈಷ್ ಸಂಘಟನೆಗೆ ಯುವತಿಯರ ನೇಮಕದ ಉಸ್ತುವಾರಿ ವಹಿಸಿದ್ದವರು ಡಾಕ್ಟರ್ ಶಾಹೀನ್. ಜೈಷ್ ಸಂಘಟನೆಗೆ ಭಾರತದಿಂದ ಯುವತಿಯರ ನೇಮಕ ಮಾಡಿಕೊಡುವುದು, ಅದಕ್ಕೆ ಪೂರಕವಾದ ಫಂಡಿಂಗ್ ಮಾಡುವ ಕೆಲಸವನ್ನೂ ಮಾಡುತ್ತಿದ್ದಳು ಶಾಹೀನ್. ಡಾಕ್ಟರ್ ಉಮರ್ ಸೇರಿದಂತೆ ಹಲವು ವಿದ್ಯಾರ್ಥಿಗಳ ಬ್ರೈನ್ ವಾಶ್ ಕೂಡ ಆಗಿತ್ತು. ಪ್ರತಿಯೊಂದು ಉಗ್ರ ಚಟುವಟಿಕೆಗೆ 30ರಿಂದ 40 ಲಕ್ಷ ಹಣ ಕಲೆಕ್ಷನ್ ಮಾಡುತ್ತಿದ್ದಳು ಡಾಕ್ಟರ್ ಶಾಹೀನ್. ದೆಹಲಿ ಸ್ಫೋಟಕ್ಕೂ ಟರ್ಕಿಗೂ ಲಿಂಕ್ ಆಗಿರೋ ಬಗ್ಗೆಯೂ ಎನ್ಐಎ ಟೀಮ್ಗೆ ಬಲವಾದ ಸಾಕ್ಷ್ಯಗಳು ಸಿಕ್ಕಿವೆ. ಟರ್ಕಿಯಲ್ಲಿ ಕೂತು ಭಾರತದಲ್ಲಿ ಸ್ಫೋಟಕ್ಕೆ ಸಂಚು ಹಾಕಲಾಗಿತ್ತಾ ಎಂಬ ಅನುಮಾನಗಳೂ ದಟ್ಟವಾಗ್ತಿದೆ. ಬಂಧಿತ ಡಾಕ್ಟರ್ ಆದಿಲ್, ಡಾಕ್ಟರ್ ಮುಜಾಮಿಲ್ ಇತ್ತೀಚೆಗೆ ಟರ್ಕಿಗೆ ಭೇಟಿ ನೀಡಿದ್ರು. ಟರ್ಕಿಯಲ್ಲಿ ಸಂಚುಕೋರರನ್ನ ಭೇಟಿ ಮಾಡಿದ್ದರು. ಆಗ ಟರ್ಕಿಯಲ್ಲೇ ಕೂತು ಭಾರತದಲ್ಲಿ ವಿಧ್ವಂಸಕ ಕೃತ್ಯ ನಡೆಸಲು ಸಂಚು ರೂಪಿಸಲಾಗಿದೆ ಎಂಬುದು ಬಹಿರಂಗವಾಗ್ತಿದೆ. ಎಲ್ಲರೂ ಟೆಲಿಗ್ರಾಮ್ ಆಪ್ನಲ್ಲಿ ಗ್ರೂಪ್ ಮಾಡಿಕೊಂಡು ಮಾಹಿತಿ ವಿನಿಮಯ ಮಾಡಿಕೊಳ್ಳುತ್ತಿದ್ರು. ಉಗ್ರ ಚಟುವಟಿಕೆಗಳಿಗಾಗಿ ಡಿಜಿಟಲ್ ವ್ಯಾಲೆಟ್ಗಳ ಮೂಲಕ ಹಣ ವರ್ಗಾವಣೆ ಆಗಿರುವುದು ಬೆಳಕಿಗೆ ಬಂದಿದೆ. ಅಲ್ ಫಲಾಹ್ ವಿವಿ ಕ್ಯಾಂಪಸ್ನಲ್ಲೇ ಸ್ಕೆಚ್, ಲ್ಯಾಬ್ನ ಕೆಮಿಕಲ್ ದೆಹಲಿಯಲ್ಲಿ ಸ್ಫೋಟ. ದೆಹಲಿ ಸ್ಫೋಟದ ತನಿಖೆ ಮಾಡುತ್ತಿರುವ ಎನ್ಐಎ ಅಧಿಕಾರಿಗಳು ಉತ್ತರ ಪ್ರದೇಶದ ವಿಶೇಷ ತನಿಖಾ ತಂಡಗಳೆಲ್ಲವೂ ಇದೀಗ ಫರೀದಾಬಾದ್ನ ಅಲ್ ಫಲಾಹ್ ವಿವಿ ಕ್ಯಾಂಪಸ್ನಲ್ಲಿ ಬೀಡುಬಿಟ್ಟಿವೆ. ಇಡೀ ಕ್ಯಾಂಪಸ್ನ ಚಟುವಟಿಕೆಗಳ ಮೇಲೆ ನಿಗಾ ಇಟ್ಟಿದ್ದು, ಉಗ್ರರಿಗೆ ಸ್ವರ್ಗವಾಗಿದ್ದು ಅದೇ ಕ್ಯಾಂಪಸ್ ಎಂಬ ಬಗ್ಗೆ ತನಿಖೆ ಸಾಗಿದೆ. ದೆಹಲಿ ಸ್ಫೋಟದ ವಿಚಾರವಾಗಿ ಬಂಧಿಸಿರುವ ವೈದ್ಯರಿಗೆ ಉಗ್ರರ ಹ್ಯಾಂಡ್ಲರ್ಗಳ ಜೊತೆ ಸಂಪರ್ಕವಿದೆಯಾ ಎಂಬುದರ ತನಿಖೆ ಆಗ್ತಿದೆ. ಡಾಕ್ಟರ್ಗಳ ಬ್ರೈನ್ ವಾಶ್ ಮಾಡಿದ್ದ ಮಾಸ್ಟರ್ ಮೈಂಡ್ ಮೌಲ್ವಿ ಅರೆಸ್ಟ್ ಮಾಡಲಾಗಿದೆ. ಆ ಮೌಲ್ವಿಯಿಂದಲೇ ಎಲ್ಲ ಡಾಕ್ಟರ್ಗಳಿಗೂ ಸ್ಫೋಟದ ಟಾಸ್ಕ್ ನೀಡಲಾಗಿತ್ತು. ಅದಕ್ಕಾಗೇ ವಿವಿ ಲ್ಯಾಬ್ನಲ್ಲೇ ಸ್ಫೋಟಕಗಳ ತಯಾರಿಕೆ ಆಗಿತ್ತಾ ಎಂಬ ಅನುಮಾನವೂ ಮೂಡಿದೆ. ವಿವಿ ಅಕೌಂಟ್ಗಳ ಮೂಲಕ ಹಣ ವರ್ಗಾವಣೆ ಆಗಿರುವ ಸಾಧ್ಯತೆಗಳೂ ಇವೆ. ಬಂಧಿತ ವೈದ್ಯರೆಲ್ಲ ಜಮ್ಮು ಕಾಶ್ಮೀರ ಮೂಲದವರಾಗಿದ್ದು ಉಗ್ರರ ಪ್ರಭಾವಕ್ಕೆ ಒಳಗಾಗಿ ವಿಧ್ವಂಸಕ ಕೃತ್ಯಕ್ಕೆ ಸ್ಕೆಚ್ ಹಾಕಿದ್ದರು. ಇಷ್ಟಾದರೂ ಕೂಡ ವಿವಿ ಮಾತ್ರ ತನ್ನದೇನೂ ತಪ್ಪಿಲ್ಲ ಅಂತಿದೆ. ಸ್ಫೋಟಕ್ಕೂ ಕಾರಿಗೂ ವಿವಿಗೂ ಸಂಬಂಧವಿಲ್ಲ ಎಂದ ಅಲ್ಫಲಾಹ್ ವಿವಿ ಹೇಳ್ಕೊಳ್ಳುತ್ತಿದೆ.
ಬಂಧಿತ ಡಾಕ್ಟರ್ಗಳಿಗೂ ವಿವಿಗೂ ಯಾವುದೇ ಸಂಬಂಧವಿಲ್ಲ. ವಿವಿ ಪ್ರಯೋಗಾಲಯದ ಯಾವುದೇ ಕೆಮಿಕಲ್ ಅನ್ನ ಸ್ಫೋಟಕ್ಕೆ ಬಳಸಿಲ್ಲ. ವಿವಿ ಬಗ್ಗೆ ಹರಿದಾಡುತ್ತಿರುವ ಆರೋಪಗಳೆಲ್ಲವೂ ನಿರಾಧಾರ ಎಂದು ಸ್ಪಷ್ಟನೆ ನೀಡಿದೆ. ಹಾಗೆ ಎನ್ಐಎ ತನಿಖೆಗೆ ಸಂಪೂರ್ಣ ಸಹಕಾರ ನೀಡುವುದಾಗಿಯೂ ಹೇಳಿದೆ. ಉಗ್ರರಿಗೆ ತಕ್ಕ ಶಾಸ್ತಿಯಾಗುತ್ತೆ, ಪಾಠ ಕಲಿಸೇ ಕಲಿಸ್ತೇವೆ. ದೆಹಲಿ ಸ್ಫೋಟದ ಉಗ್ರರಿಗೆ ಪ್ರಧಾನಿ ಎಚ್ಚರಿಕೆ. ಭೂತಾನ್ ಪ್ರವಾಸದಿಂದ ಬಂದ ಪ್ರಧಾನಿ ಮೋದಿ ಲೋಕನಾಯಕ್ ಆಸ್ಪತ್ರೆಗೆ ಭೇಟಿ ನೀಡಿ ಗಾಯಾಳುಗಳ ಯೋಗಕ್ಷೇಮ ವಿಚಾರಿಸಿದ್ರು. ಸ್ಫೋಟದ ತೀವ್ರತೆ, ಗಾಯ, ಸ್ಥಿತಿಗತಿಗಳ ಬಗ್ಗೆ ಮಾಹಿತಿ ಪಡೆದರು. ಶೀಘ್ರವೇ ಗುಣಮುಖರಾಗುವಂತೆ ಎಲ್ಲಾ ಗಾಯಾಳುಗಳನ್ನ ಹಾರೈಸಿದ್ರು. ಸ್ಫೋಟ ಮಾಡಿದವರಿಗೆ ತಕ್ಕ ಶಾಸ್ತಿ ಆಗುತ್ತೆ, ಸ್ಫೋಟ ಮಾಡಿ ಎಲ್ಲೇ ಅಡಗಿದ್ದರೂ ಹುಟ್ಟಡಗಿಸುತ್ತೇವೆ ಎಂಬ ಎಚ್ಚರಿಕೆಯ ಸಂದೇಶ ರವಾನಿಸಿದ್ರು. ಸಂಜೆ ಹೊತ್ತಿಗೆ ತಮ್ಮ ನಿವಾಸದಲ್ಲೇ ಸಂಪುಟ ಭದ್ರತಾ ಸಮಿತಿಯೊಂದಿಗೆ ಮಹತ್ವದ ಸಭೆ ಮಾಡಿದ್ರು. ಪ್ರಧಾನಿ ಮೋದಿ, ಗೃಹ ಸಚಿವ ಅಮಿತ್ ಶಾ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್, ರಕ್ಷಣಾ ಪಡೆ ಮುಖ್ಯಸ್ಥರು ಭಾಗಿಯಾಗಿದ್ದರು. ದೇಶದ ಶಾಂತಿ ಕದಡುತ್ತಿರುವ ಉಗ್ರರ ದಮನಕ್ಕೆ ಏನು ಮಾಡಬೇಕೆಂಬ ಪರಾಮರ್ಶೆಗಳೂ ನಡೆದವು. ಹೀಗೆ ಒಂದು ಕಡೆ ತನಿಖೆ, ಇನ್ನೊಂದು ಕಡೆ ಕೇಂದ್ರ ಸರ್ಕಾರದ ಸಭೆಗಳು ನಡೆಯುವಾಗಲೇ ಬಿಹಾರ ಚುನಾವಣೆಗೆ ದೆಹಲಿ ಸ್ಫೋಟವನ್ನ ಲಿಂಕ್ ಮಾಡಲಾಗಿದೆ. ಬಿಹಾರ ಚುನಾವಣೆಗೂ ಸ್ಫೋಟಕ್ಕೂ ಲಿಂಕ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ ಪೋಸ್ಟ್ ಹಾಕಿದ್ದವರನ್ನ ದೇಶವ್ಯಾಪಿ ಬಂಧಿಸಲಾಗ್ತಿದೆ. ಅಸ್ಸಾಂನಲ್ಲಿ ನಿವೃತ್ತ ಶಿಕ್ಷಕ ಸೇರಿ 10ಕ್ಕೂ ಹೆಚ್ಚು ಮಂದಿ ಅರೆಸ್ಟ್ ಆಗಿದ್ದಾರೆ. ಹೀಗಿರುವಾಗಲೇ ಬಿಹಾರ ಚುನಾವಣೆಗೂ ಸ್ಫೋಟಕ್ಕೂ ಲಿಂಕ್ ಮಾಡಿದ್ದಾರೆ ಕರ್ನಾಟಕದ ರಾಜಕಾರಣಿಗಳು. ಬಿಹಾರ ಚುನಾವಣೆ ಒಂದು ದಿನದ ಮುಂಚೆ ಬ್ಲಾಸ್ಟ್ ಹೇಗಾಯಿತು ಎಂಬುದು ಸಚಿವ ಜಮೀರ್ ಪ್ರಶ್ನೆ. ಅನುಮಾನಗಳು ಇದ್ದೇ ಇರುತ್ತೆ. ಮೋದಿ, ಅಮಿತ್ ಶಾ ಕ್ಷಮೆ ಕೇಳಲಿ ಎಂದಿದ್ದಾರೆ ಬಸವರಾಜ ರಾಯರೆಡ್ಡಿ. ಎಲ್ಲದಕ್ಕೂ ಟಾಂಗ್ ಕೊಟ್ಟಿದ್ದಾರೆ ಬಿಜೆಪಿ ನಾಯಕರು.
ಬಿಜೆಪಿಯವರಿಗೆ ನಿನ್ನೆನೇ ಮಾಧ್ಯಮದಲ್ಲಿ ಹೇಳಿದ್ದೆ ನಾನು, ಈ ಪ್ರಶ್ನೆ ಯಾರು ಕೇಳಬೇಕು? ಆಮೇಲೆ ನನ್ಗೆ ಆಶ್ಚರ್ಯ ಆಗೋದೇನಂದ್ರೆ, ಚುನಾವಣೆ ಒಂದಿನ ಮುಂಚೆ ಹೆಂಗಾಯ್ತಿದು? ಈಗ ಬಿಹಾರ್ ಚುನಾವಣೆ ಇತ್ತು, ಹೌದಲ್ಲ ತಾನೆ? ಬಿಹಾರ್ ಚುನಾವಣೆ ಒಂದಿನ ಮುಂಚೆ ಆಗ್ಬೇಕಂದ್ರೆ ಎಲ್ಲೋ ಒಂದ್ ಕಡೆ ನೀವು ಮಾಧ್ಯಮದವ್ರು ನಿನ್ನೆ ಈ ಪ್ರಶ್ನೆ ಕೇಳಿದ್ರಿ.
ಚುನಾವಣೆ ಬಂದಾಗ ಅದರಲ್ಲೂ ಬಿಜೆಪಿಗೆ ತೊಂದರೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡಿರುವಂಥ ಕೃತ್ಯ ಇದು. ಪಾಕಿಸ್ತಾನದ ಪ್ರೇರಿತ. ಅವರಿಗೆ ಭಾರತದಲ್ಲಿ ಪಾಕಿಸ್ತಾನದ ಬಗ್ಗೆ ಸಾಫ್ಟ್ ಇರುವಂಥ ಸರ್ಕಾರಗಳು ಬರಬೇಕು ಭಾರತದಲ್ಲಿ. ಪಾಕಿಸ್ತಾನದ ಬೇಳೆ ಬೇಯಿಸ್ಕೊಳೋ ಅಂಥದ್ಕೆ, ಅವರ ಟೆರರಿಸ್ಟ್ ಆಕ್ಟಿವಿಟೀಸ್ ಮಾಡುವಂಥದ್ಕೆ ಮತ್ತು ಜಮ್ಮು ಕಾಶ್ಮೀರ ನಮ್ಮದೇ ಅಂತ ಹೇಳೋಕ್ಕೆ ಇಲ್ಲಿ ಸರ್ಕಾರ ಬೇಕು ಅವ್ರಿಗೆ, ಒಳ್ಳೆ ಸರ್ಕಾರ. ಅವ್ರಿಗೆ ಪಾಕಿಸ್ತಾನಕ್ಕೆ ಒಳ್ಳೆ ಸರ್ಕಾರ ಬೇಕು.
ಅವರು ಬಿಹಾರದಲ್ಲಿ ಏನಾದರೂ ಚುನಾವಣೆ ಮೊದಲೇ ಹಂತದಲ್ಲಿ ಗೆಲ್ಲಕ್ ಆಗಲ್ಲ ಅಂತ ಹೇಳಿ ಎರಡನೇ ಹಂತದಲ್ಲಿ ಇದ್ರ ಬಗ್ಗೆ ಏನಾದರೂ ನಾನು ಇದ್ರ ಕೈವಾಡ ಇದೆ ಅಂತ ಹೇಳಕ್ಕೆ ಆಗಲ್ಲ. ನಾನು ಯಾಕೆ ಆಗಲ್ಲ ಅಂದ್ರೆ I don't have proof. ಹೇಳಿದ್ರೆ ತಪ್ಪಾಗ್ತದೆ. ಆದ್ರೆ ಇದು ಯಾಕೆ ಆಗ್ತದೆ ಅಂತ ನೀವು ಹೇಳಿದ್ರೆ ನನಗೂ ಕ್ವಶನ್ ಇದೆ, ಅದಕ್ಕೆ ಉತ್ತರ ಸಿಗ್ತಾ ಇಲ್ಲ ನನಗೆ. Might be, may not be.
ಆದ್ರೆ ಬಿಜೆಪಿ ಪಾರ್ಟಿ ಮತ್ತು ಪ್ರಧಾನ ಮಂತ್ರಿ ಅವರೆಷ್ಟು ಹೇಳ್ತಾರೆ ಅಷ್ಟು ಸ್ವಚ್ಛ ಇಲ್ಲ ಅವರು.
ಒಂದು ಅನುಮಾನ ಅಂತೂ ಐತೆ.
ಆಯ್ತು, ಅನುಮಾನ ಇದೆ, ಡೆಫಿನೆಟ್ಲಿ ಆಗಿ ಅನುಮಾನ ಇದೆ. ಮತ್ತು ಅವರು ಹೇಳಿದ ಹಾಗೆ they are not clear. ಅವರು ಅಧಿಕಾರಕ್ಕಾಗಿ ಏನ್ ಬೇಕಾದ್ರೂ ಬಳಸ್ಕೊಂತಾರೆ, ಏನಾದ್ರು ಮಾಡ್ತಾರೆ ಅನ್ನೋದನ್ನ ನಾನು ಹೇಳ್ಬಲ್ಲೆ.
ಏನು ದೆಹಲಿಯಲ್ಲಿ ಈ ಬಾಂಬ್ ಬ್ಲಾಸ್ಟ್ ಆಗಿದೆಯೋ ಇದರಿಂದ ಇದು ಬಿಹಾರದ ಚುನಾವಣೆ ಮೇಲೆ ಪರಿಣಾಮ ಬೀಳುತ್ತೆ, ಇದರಿಂದ ಬಿಜೆಪಿಗೆ ಹೊಡೆತ ಆಗುತ್ತೆ, ಕಾಂಗ್ರೆಸ್ ಮತ್ತು ಇಂಡಿ ಈ ಸಮುದಾಯಕ್ಕೆ ನಮಗೆ ಉತ್ತಮ ಫಲಿತಾಂಶಕ್ಕೂ ಕೂಡ ಅವಕಾಶ ಇದೆ ಅಂತಕ್ಕಂಥ ಈ ರಾಜಕೀಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ನನಗೆ ಅನಿಸ್ತಕ್ಕಂಥದ್ದು, ಇವರು ಇದರಲ್ಲೂ ಕೂಡ ಬೆಂಕಿ ಬಿದ್ದಾಗಲೂ ಕೂಡ ರಾಜಕೀಯ ಅದರಲ್ಲಿ ಬೇಯಿಸ್ಕೊಳ್ಬೇಕಾ, ಬೇಳೆ ಬೇಯಿಸ್ಕೊಳ್ಬೇಕಾ ಇವರು?
ಸ್ಫೋಟದ ಸುತ್ತ ಹೀಗೆ ರಾಜಕಾರಣ ನಡೆಯುತ್ತಿರುವಾಗಲೇ ಫರೀದಾಬಾದ್ನಲ್ಲಿ ಎನ್ಐಎ ಅಧಿಕಾರಿಗಳ ತನಿಖೆ ತೀವ್ರಗೊಂಡಿದೆ. ಆರೋಪಿ ಡಾಕ್ಟರ್ ಉಮರ್ಗೆ ಸೇರಿದ ಮತ್ತೊಂದು ಕಾರನ್ನ ವಶಕ್ಕೆ ಪಡೆಯಲಾಗಿದೆ. ಇದು ಫೋರ್ಡ್ ಇಕೋಸ್ಪೋರ್ಟ್ಸ್ ಕಾರಾಗಿದ್ದು ಉಗ್ರ ಕೃತ್ಯಕ್ಕೆ ಸಂಚು ರೂಪಿಸಲು ಬಳಸಲಾಗಿತ್ತು ಎನ್ನಲಾಗಿದೆ. ದೆಹಲಿ ಸ್ಫೋಟದ ಮಾಸ್ಟರ್ ಮೈಂಡ್ಗಳು ಫರೀದಾಬಾದ್ನಲ್ಲಿ ಬೀಡು ಬಿಟ್ಟಿದ್ದ ಕಾರಣಕ್ಕೆ ಈಗ ಫರೀದಾಬಾದ್ನಲ್ಲಿ ತನಿಖೆ ತೀವ್ರ ಸ್ವರೂಪದಲ್ಲಿ ನಡೆಯುತ್ತಿದ್ದು, ಪಾಕಿಸ್ತಾನಕ್ಕೂ ದೆಹಲಿ ಸ್ಫೋಟಕ್ಕೂ ಇರಬಹುದಾದ ಲಿಂಕ್ ಬಗ್ಗೆಯೂ ಹುಡುಕಾಟ ಮುಂದುವರೆದಿದೆ. Bureau report, News18.
ಹೀಗೆ ದೆಹಲಿ ಸ್ಫೋಟದ ಸುತ್ತಲೂ ತನಿಖೆ ತೀವ್ರಗೊಂಡಿದೆ. ಎನ್ಐಎ ತನಿಖೆ ನಡೆಸ್ತಾ ಇದೆ. ಬಹಳಷ್ಟು ಮಾಹಿತಿಗಳ ಸಂಗ್ರಹ ಆಗ್ತಾ ಇದೆ ಮತ್ತು ಇದರಲ್ಲಿ ಯಾರಿದರ ಮಾಸ್ಟರ್ ಮೈಂಡ್ಗಳು ಅನ್ನೋದನ್ನು ಕೂಡ ಹುಡುಕಾಡ್ತಾ ಇದೆ. ಕರ್ನಾಟಕ ಏಕೀಕರಣಗೊಂಡು 70 ವರ್ಷ. ನವೆಂಬರ್ ತಿಂಗಳಲ್ಲಿ ಇದ್ದೀವಿ. ನವೆಂಬರ್ ತಿಂಗಳಿನಲ್ಲಿ ರಾಜ್ಯೋತ್ಸವವನ್ನು ಇಡೀ ತಿಂಗಳು ಆಚರಿಸ್ತೀವಿ, ಸಂಭ್ರಮದಿಂದ ಆಚರಿಸ್ತೀವಿ, ಖುಷಿಯಿಂದ ಆಚರಿಸ್ತೀವಿ, ನಾಡನ್ನು ಸಂಭ್ರಮಿಸ್ತೀವಿ. ಯಾಕಂದರೆ ಕನ್ನಡಿಗರು ಬ್ರಿಟಿಷರ ಕಾಲದಲ್ಲಿ ಹರಿದು ಹಂಚಿ ಹೋಗಿದ್ರು, ಬೇರೆ ಬೇರೆ ರಾಜ್ಯಗಳಾಗಿದ್ರು, ಬೇರೆ ಬೇರೆ ಆಡಳಿತಕ್ಕೆ ಒಳಗಾಗಿದ್ರು. ಇವರೆಲ್ಲರೂ ಕೂಡ ಒಗ್ಗೂಡಿರುವಂಥದ್ದು ನವೆಂಬರ್ 1, 1956ರಲ್ಲಿ ನಾವೆಲ್ಲರೂ ಒಗ್ಗೂಡಿರ್ತಕ್ಕಂತಹ ತಿಂಗಳಿದು. ಆದರೆ ಈ ಸಂದರ್ಭದಲ್ಲಿನೇ ಶಾಸಕ ರಾಜು ಕಾಗೆ ಪ್ರತ್ಯೇಕ ಕೂಗನ್ನು ಮೊಳಗಿಸಿದ್ದಾರೆ. ಯಾಕೆ ಹಾಗಾದರೆ ಪ್ರತ್ಯೇಕತೆ? ಏನಿವರ ಉದ್ದೇಶ? ಏನು ಕೇಳ್ತಿದ್ದಾರೆ? ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯದ ಕೂಗು ಮೊಳಗಿಸಿದ್ದಾರೆ ಕಾಗೆ. ಯಾವ್ಯಾವಾಗ ಇವರ ಕೆಲಸಗಳಾಗೋದಿಲ್ಲೋ ಆಗೆಲ್ಲ ಇವ್ರಿಗೆ ನೆನಪಾಗುವಂಥದ್ದು ಇಂಥದ್ದೊಂದು ಅಸ್ತ್ರ. ಈ ಕಾರಣಕ್ಕಾಗಿ ರಾಜು ಕಾಗೆ ಉಳಿದವರ ರೀತಿಯಲ್ಲಿ ಕೇವಲ ಸ್ಟೇಟ್ಮೆಂಟ್ಗೆ ಸೀಮಿತ ಆಗಿಲ್ಲ, ಪ್ರತ್ಯೇಕ ರಾಜ್ಯ ಕೇಳಿ ಪತ್ರವನ್ನು ಬರೆದಿದ್ದಾರೆ. ಕಾಂಗ್ರೆಸ್ ಶಾಸಕ ರಾಜು ಕಾಗೆ ಪತ್ರ ಬರೆದಿದ್ದಾರೆ. ಯಾರ್ಯಾರಿಗೆ ಪತ್ರ ಬರೆದಿದ್ದಾರೆ? ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರಕ್ಕೆ ಹಾಗೂ ಕಾಂಗ್ರೆಸ್ ಸರ್ಕಾರಕ್ಕೆ ಕಾಂಗ್ರೆಸ್ ಶಾಸಕ ಮನವಿಯನ್ನ ಮಾಡಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ರಾಜ್ಯಪಾಲರಿಗೆ, ರಾಷ್ಟ್ರಪತಿಯವರಿಗೆ, ಪ್ರಧಾನಿಯವರಿಗೆ ಹೀಗೆ ಕಾಗೆಯವರು ಪತ್ರವನ್ನು ರವಾನೆ ಮಾಡಿದ್ದಾರೆ. ರಾಷ್ಟ್ರಪತಿ, ಪ್ರಧಾನಿ, ಗವರ್ನರ್, ಮುಖ್ಯಮಂತ್ರಿಗಳಿಗೂ ಕೂಡ ಕಾಗೆಯವರು ಪತ್ರ ಬರೆದಿದ್ದಾರೆ.
ಬೆಳಗಾವಿ ಅಧಿವೇಶನದಲ್ಲೂ ಕೂಡ ದನಿ ಎತ್ತೋದಕ್ಕೆ ರಾಜು ಕಾಗೆ ತಯಾರಿ ಮಾಡ್ಕೊಂಡಿದ್ದಾರೆ. ತಾನು ಈ ಬಗ್ಗೆ ಮಾತನಾಡಬೇಕು ಅಂತೇಳಿ ಅವರು ತಯಾರಿ ಮಾಡ್ಕೊಂಡಿದ್ದಾರಂತೆ ರಾಜು ಕಾಗೆ. ಆ ಮೂಲಕ ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂತಹ ಕೂಗನ್ನು ಮೊಳಗಿಸ್ತಾ ಇದ್ದಾರೆ. ಇದರ ಪತ್ರದಲ್ಲಿರುವಂತಹ ಅಂಶಗಳು ಏನೇನು ಅನ್ನೋದನ್ನು ನಾವು ಗಮನಿಸೋಣ. ಅಭಿವೃದ್ಧಿ ವಿಚಾರದಲ್ಲಿ ಉತ್ತರ ಕರ್ನಾಟಕ ಜಿಲ್ಲೆಗಳ ನಿರ್ಲಕ್ಷ್ಯ ಆಗ್ತಾ ಇದೆ ಅನ್ನುವಂಥದ್ದನ್ನು ಅವರು ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. 15 ಜಿಲ್ಲೆಗಳ ಪ್ರತ್ಯೇಕ ರಾಜ್ಯ ರಚನೆಯನ್ನು ಆಗಬೇಕು, ಉತ್ತರ ಕರ್ನಾಟಕಕ್ಕೆ ಅನ್ಯಾಯ, ಮಲತಾಯಿ ಧೋರಣೆ, ತಾರತಮ್ಯ ಆಗ್ತಾ ಇದೆ. ಯಥಾಪ್ರಕಾರವಾಗಿ ಅದೇ ರಾಜಕೀಯದ ಮಾತುಗಳೇ ಹೊರತು ಏನನ್ನ ಇವರು ಹೇಳೋದಕ್ಕೆ ಹೊರಟಿದ್ದಾರೆ ಅನ್ನೋದು ನಾವು ಗಮನಿಸಬೇಕು. ಮತ್ತು ಇದೇ ಕಾರಣಕ್ಕಾಗಿ ಅವರಲ್ಲಿ ಮುಂದುವರೆದು ಹೇಳ್ತಾರೆ, ಉತ್ತರ ಕರ್ನಾಟಕ ಹೋರಾಟ ಸಮಿತಿ ನಡೆಸ್ತಾ ಇರುವಂತಹ ಹೋರಾಟಕ್ಕೆ ನನ್ನ ಬೆಂಬಲ ಇದೆ ಅಂತ ಹೇಳಿದ್ದಾರೆ. ಉತ್ತರ ಕರ್ನಾಟಕ ಹೋರಾಟ ಸಮಿತಿಯ ಹೋರಾಟಕ್ಕೆ ಇವರ ಬೆಂಬಲ ಇದೆ, ರಾಜು ಕಾಗೆಯವರ ಬೆಂಬಲ ಇದೆ. ಮುಂದಿನ ದಿನಗಳಲ್ಲಿ ಹೋರಾಟದ ನೇತೃತ್ವ ವಹಿಸಿಕೊಳ್ತೇನೆ ಅಂತ ಹೇಳಿದ್ದಾರೆ. ಬಹುಶಃ ಹಿಂದೆ ಒಬ್ಬರು ತಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಹೇಳ್ತಾ ಇದ್ರು, ಈಗ ಇವರು ಅದರ ನೇತೃತ್ವ ವಹಿಸೋದಕ್ಕೆ ಹೊರಟಿದ್ದಾರೆ. ಮುಂದಿನ ದಿನಗಳಲ್ಲಿ ಹೋರಾಟದ ನೇತೃತ್ವ ವಹಿಸಿಕೊಳ್ತೇನೆ ಅಂತೇಳಿ ರಾಜು ಕಾಗೆ ಅವರು ಸಡನ್ ಆಗಿ ಹೇಳೋದಕ್ಕೆ ಶುರು ಮಾಡಿದ್ದಾರೆ. ಇನ್ನು ಉತ್ತರ ಕರ್ನಾಟಕ ಭಾಗದ 15 ಜಿಲ್ಲೆಗಳನ್ನು ಸೇರಿಸಿ ಪ್ರತ್ಯೇಕ ರಾಜ್ಯವನ್ನು ರಚನೆ ಮಾಡಿಸಬೇಕು ಅನ್ನುವಂಥದ್ದು ಅವರ ಬೇಡಿಕೆ. ಅವರ ಬೇಡಿಕೆಯಲ್ಲಿ ಉತ್ತರ ಕರ್ನಾಟಕ ಭಾಗದ 15 ಜಿಲ್ಲೆಗಳನ್ನು ಪ್ರತ್ಯೇಕ ರಾಜ್ಯಕ್ಕೆ ಸೇರಿಸಬೇಕು, ಅದನ್ನು ರಚಿಸಿ ಪ್ರತ್ಯೇಕ ರಾಜ್ಯ ಮಾಡಬೇಕು ಅಂತ ಹೇಳಿ. ಬೀದರ್, ಕಲಬುರಗಿ, ವಿಜಯಪುರ, ಬೆಳಗಾವಿ, ಧಾರವಾಡ, ಗದಗ ಈ ಜಿಲ್ಲೆಗಳು, ಕೊಪ್ಪಳ, ರಾಯಚೂರು ಸೇರಿ ಹೊಸ ರಾಜ್ಯ ಆಗಬೇಕು ಅನ್ನುವಂಥದ್ದನ್ನು ಇದರಲ್ಲಿ ಅವರು ಹೇಳಿದ್ದಾರೆ ಅವರ ಪತ್ರದಲ್ಲಿ. ಪ್ರತ್ಯೇಕ ರಾಜ್ಯ ಮಾಡಿದರೆ ಸರ್ವತೋಮುಖ ಅಭಿವೃದ್ಧಿ ಆಗಲಿದೆ ಅನ್ನುವಂಥ ಕನಸನ್ನು ಕಾಣ್ತಾ ಇದ್ದಾರೆ ರಾಜು ಕಾಗೆ ಅವರು. ಈಗ ಒಂದೇ ರಾಜ್ಯದಲ್ಲಿ ಅಭಿವೃದ್ಧಿಯ ಕನಸಿಗೆ ಏನು ಭಂಗ ಆಗಿದೆ ಅನ್ನುವಂಥದ್ದನ್ನು ರಾಜು ಕಾಗೆ ಅವರು ವಿವರಿಸಬೇಕಾಗತ್ತೆ, ಕರ್ನಾಟಕದ ಜನರಿಗೆ ವಿವರಿಸಬೇಕಾಗತ್ತೆ. ಅವರ ಉತ್ತರದಾಯಿತ್ವ ಇದೆ, ಯಾಕಂದರೆ ಅವರು ಶಾಸಕರವರು, ಕರ್ನಾಟಕ ವಿಧಾನಸಭೆಯ ಶಾಸಕರವರು, ಅವರು ಉತ್ತರಿಸಬೇಕಾಗತ್ತೆ ಏನು ಆಗಿದೆ ಅಂತೇಳಿ. ಒಂದು ಈ ಪ್ರತ್ಯೇಕತೆಯ ಕೂಗನ್ನು ಮೊಳಗಿಸ್ತಾರಲ್ಲ, ಇಂಥವ್ರ ಬಗ್ಗೆ ಅನ್ನಿಸುವಂಥದ್ದು, ಕನಿಕರ ಬರುವಂಥದ್ದು ಯಾಕೆ ಅಂತ ಹೇಳಿದ್ರೆ, ಇವರಿಗೆ ಈ ರಾಜ್ಯದ ಇತಿಹಾಸವೂ ಗೊತ್ತಿಲ್ಲ, ಇದರ ವಾಸ್ತವಗಳು ಗೊತ್ತಿಲ್ಲ, ಮತ್ತು ಇವರ ಜವಾಬ್ದಾರಿಗಳು ಕೂಡ ಇವ್ರಿಗೆ ಗೊತ್ತಿರೋದಿಲ್ಲ ಅಂತ. ಈ ಜವಾಬ್ದಾರಿ ಗೊತ್ತಿದ್ರೆ, ಒಬ್ಬ ಶಾಸಕರಾಗಿ ಅವ್ರಿಗೆ ಜವಾಬ್ದಾರಿ ಗೊತ್ತಿರ್ತಿದ್ರೆ ಈ ರೀತಿಯಂಥ ಮಾತುಗಳನ್ನ ಹೇಳೋದಿಲ್ಲ ಅವರು. ಮತ್ತೊಂದು ಪ್ರತ್ಯೇಕ ಕನ್ನಡ ನಾಡು ಸೃಷ್ಟಿಯಾಗಲಿದೆ ಅನ್ನುವಂಥದ್ದನ್ನು ಅವರು ಇಲ್ಲಿ ಬರ್ಕೊಂಡಿದ್ದಾರೆ. ಅನ್ಯಾಯ, ತಾರತಮ್ಯ, ಮಲತಾಯಿ ಧೋರಣೆ ಆಗ್ತಲೇ ಬಂದಿದೆ. ಪ್ರತ್ಯೇಕ ರಾಜ್ಯ ರಚನೆಯಿಂದ ಮತ್ತೊಂದು ಕನ್ನಡ ನಾಡು ನಿರ್ಮಾಣವಾಗುವುದು ನಮಗೆ ಹೆಮ್ಮೆಯ ಸಂಗತಿಯಾಗಿರುತ್ತೆ ಅಂತ ಹೇಳಿದ್ದಾರೆ. ಈ ಹಿಂದೆ ಕಾಂಗ್ರೆಸ್ನವರು ಕ್ರಮ ಕೈಗೊಂಡಿದ್ದಾರೆ ಈ ರೀತಿಯಂಥ ಉತ್ತರ ಕರ್ನಾಟಕದ ಕೂಗನ್ನು, ಈ ರೀತಿಯಾದಂಥ ಒಡಕಿನ ಮಾತು, ಈ ಅಖಂಡ ಕರ್ನಾಟಕದಲ್ಲಿ ಒಡಕಿನ ಮಾತನಾಡುವಂಥವರ ವಿರುದ್ಧ ಕ್ರಮ ಕೈಗೊಂಡಿದ್ದಾರೆ. ಈ ಹಿಂದೆ ಎ.ಎಸ್. ಪಾಟೀಲ್ ನಡಹಳ್ಳಿ ಅವರಿಂದ ಪ್ರತ್ಯೇಕ ರಾಜ್ಯದ ಕೂಗು ಮೊಳಗಿತ್ತು. ಎ.ಎಸ್. ಪಾಟೀಲ್ ನಡಹಳ್ಳಿ ಅವರು 2013ರಿಂದ 18ರಲ್ಲಿ ಸಿದ್ದರಾಮಯ್ಯನವರ ಸರ್ಕಾರ ಇದ್ದಾಗ ಅವರು ಮುದ್ದೇಬಿಹಾಳದ ಶಾಸಕರಾಗಿದ್ದರು, ಕಾಂಗ್ರೆಸ್ ಶಾಸಕರಾಗಿದ್ದರು.
ಆಗ ಎ.ಎಸ್. ಪಾಟೀಲ್ ನಡಹಳ್ಳಿಯವರು ಕೂಡ ಉತ್ತರ ಕರ್ನಾಟಕಕ್ಕೆ ಅನ್ಯಾಯ ಆಗ್ತಾ ಇದೆ, ಪ್ರತ್ಯೇಕ ರಾಜ್ಯ ಆಗಬೇಕು ಅನ್ನುವಂತಹ ಧಾಟಿಯಲ್ಲಿ ಮಾತನಾಡ್ತಾ ಇರ್ತಿದ್ರು. ಆಗ ಅಂದು ಶಾಸಕರಾಗಿದ್ದಂಥ ಎ.ಎಸ್. ಪಾಟೀಲ್ ನಡಹಳ್ಳಿಯವರನ್ನ ಪಕ್ಷದಿಂದ ಉಚ್ಚಾಟಿಸಿತ್ತು ಕಾಂಗ್ರೆಸ್. ಕಾಂಗ್ರೆಸ್ ಅವತ್ತು ಉಚ್ಚಾಟನೆ ಮಾಡಿತ್ತು ಎ.ಎಸ್. ಪಾಟೀಲ್ ನಡಹಳ್ಳಿಯವರನ್ನ. ಇದಾದ ನಂತರ ದಿವಂಗತ ಉಮೇಶ್ ಕತ್ತಿಯವರು, ಅವರು ಬಿಜೆಪಿಯಲ್ಲಿ ಇದ್ಕೊಂಡು ಪ್ರತ್ಯೇಕ ರಾಜ್ಯದ ಕನಸುಗಳನ್ನು ಬಿತ್ತುತ್ತಾ ಇದ್ರು. ಅವರು ಪ್ರತ್ಯೇಕತೆಯ ಬಗ್ಗೆ ಮಾತನಾಡ್ತಿದ್ರು. ಅವತ್ತು ಸಿದ್ದರಾಮಯ್ಯನವರು ಸದನದ ಒಳಗೂ ಕೂಡ ಅದಕ್ಕೆ ಉತ್ತರವನ್ನು ಕೊಟ್ಟಿದ್ದಾರೆ, ಹಾಗೆಯೇ ಸದನದ ಹೊರಗೂ ಕೂಡ ಉತ್ತರವನ್ನು ಕೊಟ್ಟಿದ್ದಾರೆ. ಈ ರೀತಿಯ ಒಡಕಿನ ಧ್ವನಿಗಳಿಗೆ ಅವಕಾಶ ಇಲ್ಲ ಅನ್ನುವಂಥ ಮಾತುಗಳನ್ನು ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಯಾಕಂದರೆ ಅಖಂಡ ಕರ್ನಾಟಕ ಅನ್ನುವಂಥದ್ದೇ ನಮ್ಮ ಶಕ್ತಿ, ಕರ್ನಾಟಕದ ಶಕ್ತಿ. ಈಗ ಪತ್ರ ಬರೆದ ಕಾಗವಾಡದ ಶಾಸಕ ರಾಜು ಕಾಗೆ ವಿರುದ್ಧ ಏನು ಕ್ರಮ ಕೈಗೊಳ್ತಾರೆ, ಕಾಂಗ್ರೆಸ್ನವರು ಏನು ಕ್ರಮ ಕೈಗೊಳ್ತಾರೆ, ರಾಜ್ಯಕ್ಕೆ ಏನು ಉತ್ತರವನ್ನು ಕೊಡ್ತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಮತ್ತು ರಾಜು ಕಾಗೆ ವಿರುದ್ಧ ಏನು ಕ್ರಮ ಆಗುತ್ತೆ? ರಾಜ್ಯೋತ್ಸವವನ್ನು ಆಚರಿಸುವ ನವೆಂಬರ್ ತಿಂಗಳಲ್ಲೇ ಬರೆದಂತಹ ಪತ್ರ ಇದು. ನೋಡಿ, ಸಂಭ್ರಮಿಸುವ ಸಂದರ್ಭದಲ್ಲಿ ಈ ರೀತಿಯಾದಂತಹ ಪತ್ರವನ್ನು ಬರೆಯುವಂಥದ್ದು ಆ ಸಂಭ್ರಮವನ್ನು ಕೆಡಿಸುವ ಉದ್ದೇಶ ಮತ್ತು ಅಖಂಡತೆಯ ಬಗ್ಗೆ ಅರಿವಿಲ್ಲದೆ ಇರುವಂತಹದರ ಉದ್ದೇಶ. ಹೀಗಾಗಿ ಈ ತಿಂಗಳಲ್ಲಿ ಬರೆದಿರುವಂಥ ಈ ಪತ್ರಕ್ಕೆ ಏನು ಉತ್ತರವನ್ನು ಕಾಂಗ್ರೆಸ್ನವರು ಕೊಡ್ತಾರೆ? ಇಂತಹ ಒಡಕಿನ ಧ್ವನಿ ಎತ್ತಿದ ಶಾಸಕರ ವಿರುದ್ಧ ಕ್ರಮ ಕೈಗೊಳ್ಳುತ್ತಾ ಕಾಂಗ್ರೆಸ್? ಕಾಂಗ್ರೆಸ್ನವರು ಇವರ ವಿರುದ್ಧ ಏನು ಕ್ರಮ ಕೈಗೊಳ್ಳುತ್ತೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ರಾಜು ಕಾಗೆ ಆಡಿರುವಂತಹ, ಬರೆದಿರುವಂತಹ ಈ ಪತ್ರದ ವಿಚಾರಕ್ಕೆ ಕಾಂಗ್ರೆಸ್ನವರ ಉತ್ತರ ಏನು? ರಾಜು ಕಾಗೆ ಅವರ ಮಾತುಗಳನ್ನು ನಿಮ್ಗೆ ತೋರಿಸ್ತೀನಿ.
ಇವತ್ತು ನಾಳೆ 8ನೇ ತಾರೀಕು, ಡಿಸೆಂಬರ್ 2ನೇ ತಾರೀಕಲ್ಲಿ ಇದೇ ವಿಧಾನಸಭೆಯ ಅಧಿವೇಶನ ನಡೀತಾ ಇದೆ. ಆ ಸಂದರ್ಭದಲ್ಲಿ ಉತ್ತರ ಕರ್ನಾಟಕ ಬಗ್ಗೆ ನಾನು ಅಸೆಂಬ್ಲಿಯಲ್ಲಿ ಸುದೀರ್ಘವಾದ ವಿಷಯವನ್ನು ಪ್ರಸ್ತಾವನೆ ಮಾಡ್ತೀನಿ.
ಉತ್ತರ ಕರ್ನಾಟಕದ ಅಭಿವೃದ್ಧಿಯ ಬಗ್ಗೆ ಚರ್ಚೆಗಳಾಗಬೇಕು ಅಂತಲೇ ಬೆಳಗಾವಿಯಲ್ಲಿ ಸದನ ನಡೆಯುವಂಥದ್ದು. ಅದನ್ನು ನೀವು ಎಷ್ಟು ಬಳಕೆ ಮಾಡ್ಕೊಂಡಿದ್ದೀರಿ? ಬೆಳಗಾವಿ ಸದನದಲ್ಲಿ ರಾಜು ಕಾಗೆಯವರು ಈ ಹಿಂದೆ ಮಾಡಿರುವ ಭಾಷಣಗಳು ಏನೇನಿದ್ದಾವೆ, ಎಷ್ಟು ಮಾತನಾಡಿದ್ದಾರೆ, ಎಷ್ಟು ಗಂಟೆಗಳ ಕಾಲ ಅವರು ಮಾತನಾಡಿದ್ದಾರೆ, ಯಾವ್ಯಾವ ವಿಚಾರಗಳನ್ನ ರಾಜ್ಯದ ಜನರ ಮುಂದೆ ಇಟ್ಟಿದ್ದಾರೆ, ಅವರು ಎತ್ತಿರ್ತಕ್ಕಂತಹ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರ ಕೊಡದೆ ಓಡಿ ಹೋಗಿದೆಯಾ ಅಥವಾ ಸರ್ಕಾರ ಉತ್ತರ ಕೊಡುವಂತಹ ಪ್ರಯತ್ನವನ್ನ ಮಾಡಿದ್ಯಾ? ಯಾಕೆಂದ್ರೆ ಅವರು ಹಿಂದೆ ಶಾಸಕರಾಗಿದ್ದಾಗಲೂ ಕೂಡ ಸರ್ಕಾರ ಇತ್ತು, ಈಗ ಅವರು ಶಾಸಕರಾಗಿದ್ದಾಗ, ಅವರು ಹಿಂದೆ ಬಿಜೆಪಿಯಿಂದ ಶಾಸಕರಾಗಿದ್ದಾಗಲೂ ಕೂಡ ಸರ್ಕಾರ ಬಿಜೆಪಿಯದ್ದಿತ್ತು, ಕಾಂಗ್ರೆಸ್ನಿಂದ ಈಗ ಶಾಸಕರಾಗಿದ್ದಾರೆ, ಕಾಂಗ್ರೆಸ್ನ ಸರ್ಕಾರ ಇದೆ. ಆಡಳಿತ ಪಕ್ಷದ ಶಾಸಕರಾಗಿದ್ದುಕೊಂಡು ರಾಜು ಕಾಗೆ ಅವರು ಮಾಡಿರುವಂತಹ ಚರ್ಚೆಗಳು ಏನು, ಅದರ ವಿವರವನ್ನು ಅವರು ಸದನದಲ್ಲಿ ಕೊಡಬೇಕು. ಈಗ ಸಡನ್ ಆಗಿ ಅವರೇನು ಮೊದಲ ಬಾರಿಗೆ ಶಾಸಕರಾಗಿರುವಂಥವರಲ್ಲ ರಾಜು ಕಾಗೆ, ಅವ್ರಿಗೆ ಜವಾಬ್ದಾರಿ ಇದೆ, ಅವರು ಅದನ್ನು ಮಾಡಬೇಕು. ಮತ್ತು ಅವರು ಕೊಟ್ಟಿರುವಂತಹ, ಅವರು ಎತ್ತಿರ್ತಕ್ಕಂಥ ಪ್ರಶ್ನೆಗಳಿಗೆ ಸರ್ಕಾರ ಉತ್ತರವನ್ನು ಕೊಡದೆ ಓಡಿ ಹೋಗಿದ್ರೆ ಸರ್ಕಾರವನ್ನು ಕೇಳಬೇಕು, ಆ ಕೆಲಸವನ್ನು ಮಾಡಿಸ್ಬೇಕು. ಅದು ಬಿಟ್ಬಿಟ್ಟು ಪ್ರತ್ಯೇಕ ರಾಜ್ಯದ ಕೂಗು ಅನ್ನೋಂಥ ಇದೆಯಲ್ಲ, ಇದೊಂದು ರೀತಿಯಾದಂತಹ ಈ ರೀತಿಯಾದಂತಹ ಅಸ್ತ್ರಗಳನ್ನು ಬಿತ್ತುವಂಥದ್ದು ಕರ್ನಾಟಕದ ಏಕತೆಗೆ, ಕರ್ನಾಟಕದ ಅಖಂಡತೆಗೆ ಮಾಡುವಂತಹ ಬಹಳ ಗುರುತರವಾಗಿರುವಂತಹ ದ್ರೋಹ ಆಗುತ್ತೆ. ಆ ಕೆಲಸವನ್ನು ರಾಜು ಕಾಗೆ ಅವರು ಯಾಕೆ ಮಾಡ್ತಾರೆ ಒಬ್ಬ ಶಾಸಕರಾಗಿ ಅನ್ನುವಂತಹ ಪ್ರಶ್ನೆಯು ಕೂಡ ಇರುವಂಥದ್ದು. ಈಗ ಕಾಂಗ್ರೆಸ್ ಏನು ಮಾಡುತ್ತೆ ಇವರ ವಿರುದ್ಧ, ಇದು ಕೂಡ ಅಷ್ಟೇ ಮುಖ್ಯವಾಗಿರುವಂತಹ ಪ್ರಶ್ನೆ. ಇದಾಗಿತ್ತು ಇವತ್ತರ.